ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕ್ ಬಳಿ ಹಣ ಕಟ್ಟಲು ಬಂದಿರುವಂತಹ ಜನರ ಬಳಿ ಹಣವನ್ನು ದೋಚುತ್ತಿರುವ ಘಟನೆಗಳು ಹೆಚ್ಚಾಗ್ತಾ ಇದ್ದು, ಅದೇ ರೀತಿಯ ಒಂದು ಘಟನೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರಿನ ಕೆನರಾ ಬ್ಯಾಂಕ್ ಬಳಿ ಸಹ ನಡೆದಿದ್ದು, ಆ, ಹಣ ಕದ್ದು ಪರಾರಿಯಾಗಲು ಯತ್ನಿಸುತ್ತಿದ್ದ ಮಹಿಳೆಯರನ್ನು ಆ, ತಣಿಗೆರೆ ಲತಾ ರುದ್ರಯ್ಯನವರು ಹಿಡಿದುಕೊಟ್ಟ ಘಟನೆ ಶುಕ್ರವಾರ ಸಂಭವಿಸಿದೆ. ಚನ್ನಗಿರಿ ತಾಲೂಕಿನ ತಣಿಗೆರೆ ಗ್ರಾಮದ ಲತಾ ರುದ್ರಯ್ಯನವರು ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರಿನ ಕೆನರಾ ಬ್ಯಾಂಕ್ನಲ್ಲಿ ಬಂಗಾರ ಇಟ್ಟ ಸಾಲದ ರಿನ್ಯೂವಲ್ ಹಣ ಕಟ್ಟಲು ಬಂದಿದ್ದ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಮಧ್ಯಪ್ರದೇಶದ ಮೂಲದ ಪ್ರಿಯಾಂಕಾ ಮತ್ತು ಪ್ರಿಯಾಂಕಾ ಸಿಸೋಡಿಯಾ ಎಂಬುವರು ಆ, ಸದ್ಯ ಬಂಧಿತರಾಗಿದ್ದು, ಮತ್ತೊಬ್ಬ ಮಹಿಳೆ ಒಂದು ಲಕ್ಷ ಹಣವನ್ನು ಎಗರಿಸಿ ಪರಾರಿಯಾಗಿದ್ದಾಳೆ. ಚನ್ನಗಿರಿ ತಾಲೂಕಿನ ತಣಿಗೆರೆ ಗ್ರಾಮದ ಲತಾ ರುದ್ರಯ್ಯನವರು ಬಂಗಾರದ ಮೇಲಿದ್ದ ಸಾಲದ ರಿನ್ಯೂವಲ್ಗೆ ಮೂರು ಲಕ್ಷ ಐವತ್ತು ಸಾವಿರ ಹಣವನ್ನು ಬ್ಯಾಂಕಿಗೆ ಕಟ್ಟಲು ಬಂದಿದ್ದರು. ಬ್ಯಾಂಕಿನಲ್ಲಿ ಚಲನ್ ತುಂಬುವ ಸಮಯದಲ್ಲಿ ಪೆನ್ನು ನೀಡುವ ನೆಪದಲ್ಲಿ ಮೂವರು ಅಪರಿಚಿತ ಮಹಿಳೆಯರು ಜೊತೆಯಾಗಿದ್ದಾರೆ. ಇದೇ ವೇಳೆಗೆ ವೃದ್ಧರೊಬ್ಬರಿಗೆ ಚಲನ್ ತುಂಬಿಕೊಡುವಂತೆ ಲತಾರವರನ್ನು ಕೇಳಿದ್ದಾರೆ. ವೃದ್ಧನ ಚಲನ್ ತುಂಬಿಕೊಡುವ ವೇಳೆ ಒಬ್ಬ ಮಹಿಳೆ ಬ್ಯಾಗನ್ನು ಕತ್ತರಿಸಿ ಒಂದು ಲಕ್ಷ ಹಣವನ್ನು ಕದ್ದು ಪರಾರಿಯಾಗಿದ್ದಾಳೆ. ತದನಂತರ ಉಳಿದ ಇಬ್ಬರು ಮಹಿಳೆಯರು ಬ್ಯಾಗನ್ನು ಕತ್ತರಿಸಿ ಉಳಿದ ಎರಡು ಪಾಯಿಂಟ್ ಐದು ಲಕ್ಷ ರುಗಳನ್ನು ಕದ್ದು ಪರಾರಿಯಾಗುವ ವೇಳೆ ಬ್ಯಾಗ್ ಕತ್ತರಿಸಿರುವುದು ಲತಾರವರ ಗಮನಕ್ಕೆ ಬಂದಿದ್ದು, ಹೊರಗೆ ಹೋಗುತ್ತಿದ್ದ ಮಹಿಳೆಯರನ್ನು ಹಿಡೀರಿ ಎಂದು ಕೂಗಿದಾಗ ಪತಿ ರುದ್ರಯ್ಯ ಹಾಗೂ ಜನರು ಮಹಿಳೆಯರನ್ನು ಹಿಡಿದು ಪೊಲೀಸ್ಗೆ ಒಪ್ಪಿಸಿದ್ದಾರೆ. ಒಂದು ಲಕ್ಷ ಕದ್ದು ಪರಾರಿಯಾದ ಮಹಿಳೆಯನ್ನು ಪಡೆ ಹಿಡಿಯಲು ಪೊಲೀಸರು ಆ, ಬಲೆ ಬೀಸಿದ್ದಾರೆ. ದೂರನ್ನು ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಪೊಲೀಸ್ ಠಾಣೆಯಲ್ಲಿ ನೀಡಲಾಗಿದೆ. ಲತಾ ರುದ್ರಯ್ಯನವರ ಸಮಯ ಪ್ರಜ್ಞೆಯಿಂದ ಮಧ್ಯಪ್ರದೇಶ ಮೂಲದ ಮೂರು ಮಹಿಳೆಯರಲ್ಲಿ ಇಬ್ಬರು ಮಹಿಳೆಯರು ಮಾತ್ರ ಸಿಕ್ಕಿಬಿದ್ದಿದ್ದು, ತಪ್ಪಿಸಿಕೊಂಡು ಒಬ್ಬ ಮಹಿಳೆಯನ್ನು ಹಿಡಿಯಲು ಯತ್ನಿಸುತ್ತಿದ್ದೇವೆ ಅಂತೇಳಿ ಆ ಚನ್ನಗಿರಿ ಸಂತೆಬೆನ್ನೂರು ಪೊಲೀಸ್ ಠಾಣೆಯ ಪಿ ಐ ಆದಂಥ ಜಗದೀಶ್ ಅವರು ತಿಳಿಸಿದ್ದಾರೆ. ಈ ಸಂಪೂರ್ಣ ವರದಿಯನ್ನು ನಮ್ಮ ವರದಿಗಾರರಾದಂತಹ ಸಂತೆಬೆನ್ನೂರಿನ ಕಿರಣ್ ರವರು ನೀಡಿದ್ದಾರೆ. ಸಂತೆಬೆನ್ನೂರ ಕೆನರಾ ಬ್ಯಾಂಕ್ನಲ್ಲಿ ಹಣ ದೋಚುತ್ತಿರುವ ದೃಶ್ಯ ಸಂಪೂರ್ಣ ಸಿ ಸಿ ಟಿ ವಿಯ ದೃಶ್ಯಾವಳಿಗಳಲ್ಲಿ ಲಭ್ಯವಾಗಿದ್ದು, ಆ, ಜನರಿಗೆ ಒಂದು ಯಾವ ರೀತಿ ಮಹಿಳೆಯರು ಬ್ಯಾಂಕ್ಗಳಲ್ಲಿ ಮೋಸ ಮಾಡ್ತಾ ಇದ್ದಾರೆ ಅಂತೇಳಿ ಈ ಸಿ ಸಿ ಟಿ ವಿಯ ದೃಶ್ಯಾವಳಿಗಳಲ್ಲಿ ಕಾಣ್ಬೋದಾಗಿದೆ. ಹಾಗೆಯೇ ಅವರು ಹಣವನ್ನು ದೋಚಿ ಯಾವ ರೀತಿ ಪರಾರಿಯಾಗ್ತಾರೆ ಅನ್ನೋದನ್ನು ಸಹ ಈ ಸಿ ಸಿ ಟಿ ವಿಯ ದೃಶ್ಯಾವಳಿಗಳಲ್ಲಿ ಕಾಣಬಹುದಾಗಿದೆ. ಇಂತಹ ಸಾಕಷ್ಟು ಮಹಿಳೆಯರು ಜನರನ್ನು ಮೋಸ ಮಾಡುವಂತಹವರು ಬ್ಯಾಂಕ್ನ ಬಳಿ ಸುಳಿಯುತ್ತಿದ್ದು, ಆ, ಸಾಕಷ್ಟು ಜನರು, ಗ್ರಾಹಕರು, ಸಾಕಷ್ಟು ಹಣವನ್ನು ಕಟ್ಟುವಂತಹ ಗ್ರಾಹಕರು ಎಚ್ಚರದಿಂದ ಇರಬೇಕು ಅಂತೇಳಿ Adhya news ಸಹ ಒಂದು ಮನವಿಯನ್ನು ಸಲ್ಲಿಸ್ತಾ ಇದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸಂತೆಬೆನ್ನೂರಿನ ಹಣ ದೋಚುವ ಪ್ರಕರಣದಲ್ಲಿ ಸಿಕ್ಕಿಬಿದ್ದಿರುವ ಪ್ರಿಯಾಂಕಾ ಮತ್ತು ಪ್ರಿಯಾಂಕಾ ಸಿಸೋಡಿಯಾ ಕೊನೆಯ ಒಂದು ಚಿತ್ರ ಈ ತಪ್ಪಿಸಿಕೊಂಡಿರುವಂತಹ ಮಹಿಳೆ ಹಣ ಕದ್ದು.
ಹಾಂ.
ನಾವು ತಣಗೆರೆಯವರು.
ಹ್ಞೂ.
ನಾನು ಇಲ್ಲಿ ಕೆನರಾ ಬ್ಯಾಂಕ್ನಾಗೆ ಗೋಲ್ಡ್ ಇಟ್ಟಿದ್ವಿ. ಗೋಲ್ಡ್ ರಿನ್ಯೂವಲ್ ಮಾಡಕ್ಕಂತ ಬಂದಿದ್ದು. ಈ ಚಲನ ಬರೆಯೋಕ್ಕೋಸ್ಕರ ಪೆನ್ ಕೇಳಿದೆ, ಕೆಳಗೆ ಒಬ್ಳು ಕುತ್ಕೊಂಡಿದ್ಲು. ನನಗೆ ಗೊತ್ತಾಗ್ಲಿಲ್ಲ ಅವಳು ಇವಳೆ ಅಂತ. ಪೆನ್ ನಾನು ಇಸ್ಕೊಂಡು ಬರೀಬೇಕಾದ್ರೆ ಚಲನ ಹಿಂಗೆ ಬರಿತಾ ಇದ್ದೀನಿ, ಬಂದ್ಲು, ಹತ್ರ ಬಂದ್ಲು, ಹತ್ರ ಬಂದ್ಲು. ನಾನು ಯಾಕೆ ಹಿಂಗೆ ಹತ್ರ ಬರ್ತಿದ್ದಾರೆ ಅಂತ ನನಗೆ ಗೊತ್ತೇ ಆಗಲಿಲ್ಲ. ಅದು ಹಿಂಗೆ ಬರ್ದು ಇನ್ನೇನು ನಾನು ಪೆನ್ ಕೊಡಬೇಕು, ಕೊಡೋ ಟೈಮ್ನಾಗೆ ಯಾಕೆ ಕವರ್ ಹಗುರ ಆಯ್ತಲ್ಲ ಅಂತೇಳಿ ಕವರ್ ನೋಡಿದೆ. ಎರಡು ಸೈಡ್ ಕವರ್ ಹರಿದು ಅಲ್ಲೇ ದುಡ್ಡು ತಗೊಂಡು ಪೆನ್ ಇಸ್ಕೊಳ್ಳಿ ಇಸ್ಕೊಳ್ಳಿ ಹೊರಗೆ ಓಡೋಗ್ಬಿಟ್ರು. ನಮ್ಮ ಮನೆಯವ್ರು ಹೊರಗಿದ್ರು. ನಾನು ಅದಕ್ಕೆ ಇಟ್ಕೊಂಡು ಇಟ್ಕೊಂಡ್ರೆ ಅಂತ ಇಟ್ಕೊಂಡಿದ್ದೆ, ಸಿಕ್ಕರು ಸರ್ ಅವರು.
ನಿಮ್ಮದು
ಇವಾಗ ಇವಾಗ ಸ್ಟೇಷನಿಗೆ ಕರ್ಕೊಂಬಂದು ಬಿಟ್ಟಿದ್ದೀವಿ. ಇನ್ನೊಬ್ರು ಸಿಕ್ಕಿಲ್ಲ, ಮೂವರು ಇದ್ರಂತೆ ಅವರು. ನಮಗೆ ಸಿಕ್ಕಿದ್ದೆ ಇಬ್ಬರು, ಇನ್ನೊಬ್ರು ಸಿಕ್ಕಿಲ್ಲ ಸರ್ ಅವರು.
ಅಮೌಂಟು ಈಗ ಎಷ್ಟು ಸಿಕ್ಕಿದೆ?
ಸರ್, ನಾವು ತಂದಿದ್ದು ಮೂರುವರೆ ಲಕ್ಷ, ಅದ್ರಾಗೆ ಈಗ ಒಂದು ಲಕ್ಷ ಕಳುವಾಗಿದೆ, ಇನ್ನು ಎರಡೂವರೆ ಲಕ್ಷ ಐತೆ ಸರ್ ಅದು.
ಓಕೆ, ಈಗ ಸಂತೆಬೆನ್ನೂರು ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹ್ಞೂ. ಹಾಂ, ಸಂತೆ ಸ್ಟೇಷನ್. ಹ್ಞೂ.